ತಾಯಿಯವರ ಪ್ರೀತಿಯ ಜೊತೆಗೆ ನೀವು ಆಚರಣೆಯನ್ನ ಮಾಡ್ತೀರಿ. ಹಾಸ್ಟೆಲ್ ನಲ್ಲಿರುವ ವಿದ್ಯಾರ್ಥಿಗಳಿಗೆ ಈ ಆಚರಣೆಗಳಿಂದ ಅವರು ವಂಚಿತರಾಗಬಾರ್ದು. ಮಾತಿರ್ತದೆ ಜನರಲಿ, ಹಾಸ್ಟೆಲ್ ನಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಕೃತಿ ಬಗ್ಗೆ ಅರಿವಿರುವುದಿಲ್ಲ, ತಂದೆ ತಾಯಿಯ ಪ್ರೀತಿ ಬಗ್ಗೆ ಗೊತ್ತಿರೋದಿಲ್ಲ ಅನ್ನುವ ಮಾತಿರುತ್ತೆ. ಯಾವುದೇ ಸಂಸ್ಕೃತಿಗಳ ಅರಿವು ಅರಿವಿನಿಂದ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳು ವಂಚಿತರಾಗಬಾರ್ದು. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಹರಿದಿನಗಳನ್ನು ನಮ್ಮ ಹಾಸ್ಟೆಲ್ ನಲ್ಲಿ ಆಚರಿಸಬೇಕು. ಅದು ದೀಪಾವಳಿ ಆಗ್ಬೋದು ಅಥವಾ ಗಣೇಶ ಚತುರ್ಥಿ ಆಗ್ಬೋದು. ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಗಳನ್ನ ನಾವು ನಮ್ಮ ವಿದ್ಯಾರ್ಥಿಗಳ ಜೊತೆ ಆಚರಿಸ್ತೇವೆ. ಕಾರಣ ಇಷ್ಟೇ, ನಮ್ಮ ದೇಶದ ಸಂಸ್ಕೃತಿ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ತಂದೆ ತಾಯಿ ಅವರ ಆದರ್ಶದ ಬಗ್ಗೆ, ತಂದೆ ತಾಯಿಯ ಪ್ರೀತಿಯ ಬಗ್ಗೆ, ಗುರು ಹಿರಿಯರ ಮಹತ್ವದ ಬಗ್ಗೆ ನಿಮ್ಗೆಲ್ರಿಗೂ ಅರಿವಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಾವು ನಮ್ಮ ಸಂಸ್ಥೆಯಲ್ಲಿ ಆಚರಿಸ್ಕೊಂಡು ಆಚರಿಸ್ಕೊಂಡು ಬರ್ತಾ ಇದ್ದೇವೆ.
ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ. ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾಮಾತೆ ಮೋದಿತೆ, ವಿದ್ಯಾಮಾತೆ ಮೋದಿತೆ, ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ.
ಈ ದೇಶಕ್ಕೆ ಮೊಟ್ಟ ಮೊದಲ ಬ್ಯಾಂಕುಗಳ ಕಲ್ಪನೆ ಕೊಟ್ಟಿದ್ದೇ ಈ ಕರಾವಳಿಯವರು.
ಅಂತಹ ಮಹನೀಯರು ಹುಟ್ಟಿದಂತಹ ನಾಡಿದು ಪರಶುರಾಮ ಕ್ಷೇತ್ರ ಅಂತಾರೆ. ಎಲ್ಲಕ್ಕಿಂತಲೂ ಬಹಳ ಮುಖ್ಯವಾಗಿ ಕರಾವಳಿ ಜನರ ಬಗ್ಗೆ ನನಗೆ ವೈಯಕ್ತಿಕವಾಗಿರುವ ಗೌರವ ಏನು ಅಂತಂದ್ರೆ, ಬಹಳ ಸಾಹಸ ಪ್ರವೃತ್ತಿಯವರು, ವೆರಿ ಅಡ್ವೆಂಚರಸ್. ಅದು ಈ ಮಣ್ಣಿನ ಗುಣವೋ, ಈ ಸಮುದ್ರದ ಗುಣವೋ, ಅಥವಾ ಇಲ್ಲಿನವರ ವ್ಯಕ್ತಿತ್ವ ಹೇಗಿದೆಯೋ ಗೊತ್ತಿಲ್ಲ. ಯಾವುದೇ ಕ್ಷೇತ್ರಕ್ಕೆ ಹೋಗ್ಲಿ ಅವರು ತುಂಬಾ ಎತ್ತರಕ್ಕೆ ಹೋಗ್ತಾರೆ, ತುಂಬಾ ಆಳಕ್ಕೆ ಹೋಗ್ತಾರೆ. ಅಂದ್ರೆ ಒಂದು ತತ್ವ ಇದೆ, ಒಂದು ಬೇರು, ಇನ್ನೊಂದು ರೆಕ್ಕೆ. ಆಳವಾಗಿ ಬೇರು ಬಿಡೋದು ಗೊತ್ತಿರ್ಬೇಕು, ರೆಕ್ಕೆ ಕಟ್ಕೊಂಡು ಹಾರೋದು ಗೊತ್ತಿರ್ಬೇಕು. ಆ ಎರಡೂ ಗೊತ್ತು ಈ ಕರಾವಳಿ ಜನರಿಗೆ. ಅಂತಹ ನಾಡಿಗೆ ನಮ್ಮನ್ನ ಬೆಂಗಳೂರಿನಿಂದ ಆಹ್ವಾನಿಸಿದಂತಹ ಸುಜ್ಞಾನ್ ಪಿ ಯು ಕಾಲೇಜ್ ಹಾಗೂ ವಿದ್ಯಾರಣ್ಯ ಶಾಲೆ ಈ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ, ನಮ್ಮ ರಮೇಶ್ ಶೆಟ್ಟಿ ಸರ್ಗೆ, ಭರತ್ ಅವ್ರಿಗೆ, ಪ್ರತಾಪ್ ಅವ್ರಿಗೆ, ಎಲ್ಲ ಪದಾಧಿಕಾರಿಗಳಿಗೂ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ಒಂದು ಸಂಸ್ಥೆಯ ಪ್ರೇರಕ ಶಕ್ತಿ ನಿಜವಾಗಿ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಈ ಪ್ರತಿಯೊಂದು ನಮ್ಮ ಆಚರಣೆಗಳ ಹಿಂದೆಯೂ ವೈಜ್ಞಾನಿಕವಾದ ಕಾರಣಗಳಿದ್ದಾವೆ. ದೀಪ ಹಚ್ಚಿ ನಾವು ಆಚರಣೆ ಮಾಡುವ ಈ ಹಬ್ಬದ ಹಿಂದೆ ಬಹಳ ದೊಡ್ಡ ಅರ್ಥ ಇದೆ. ನಾನು ಅರ್ಥ ಮಾಡ್ಕೊಂಡಿರೋದು ಏನು ಅಂತಂದ್ರೆ, ಈ ಶಾಲೆ ಅಥವಾ ಈ ಸಂಸ್ಥೆ, ಈ ಕಾಲೇಜಲ್ಲಿ ಅಕ್ಷರ ಅನ್ನೋದೇ ಬೆಳಕು, ಅಕ್ಷರ ಅನ್ನೋದೇ ದೀಪ. ಆ ದೀಪವನ್ನ ಪ್ರತಿದಿನ ಪ್ರತಿಕ್ಷಣ ವಿದ್ಯಾರ್ಥಿಗಳ ಮನಸ್ಸು ಹೃದಯದಲ್ಲಿ ಹಚ್ತಿರುವಂತಹ ಸುಜ್ಞಾನ್ ಪಿ ಯು ಕಾಲೇಜ್ ಮತ್ತು ವಿದ್ಯಾರಣ್ಯ ಸಂಸ್ಥೆಗೆ ಶುಭವಾಗ್ಲಿ. ಅಕ್ಷರ ಅಂದ್ರೆ ಅರ್ಥನೇ, ಕ್ಷರ ಅಂದ್ರೆ ಹಾಳಾಗೋದು ಅಂತ ಅರ್ಥ, ಅಕ್ಷರ ಅಂದ್ರೆ ಹಾಳಾಗದೆ ಇರೋದು ಅಂತ. ಅಕ್ಷರ ಅನ್ನೋ ಪದಕ್ಕೆ ಅದೇ ಅರ್ಥ ಇರುವಂತದ್ದು. ಅದನ್ನ ನಿರಂತರವಾಗಿ ಮಾಡ್ತಾ ಇದೆ. ನೀವು ಗಮನಿಸ್ತಿದ್ದೀರಿ, ತೊಂಬತ್ತೈದು ಪರ್ಸೆಂಟ್ ಅಂಕಗಳನ್ನ ಪಡ್ಕೊಂಡಂತವ್ರು, ತೊಂಬತ್ತೆಂಟು ಪರ್ಸೆಂಟ್ ತಗೊಂಡಂತವ್ರು, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತಗೊಂಡಂಥವ್ರು, ಅಂಥವ್ರು ಆ, ಪತ್ರಿಕೆಗಳ ಪುಟಗಳನ್ನ ತೆರೆದ್ರು ಅಥವಾ ಯಾವುದೋ ಟಿವಿ ಕಾರ್ಯಕ್ರಮಗಳು, ಈಗಂತೂ ಸಾಮಾಜಿಕ ಮಾಧ್ಯಮಗಳ ಕಾಲ, ಆ ವಿಡಿಯೋಗಳಲ್ಲಿ ಅವರೆಲ್ಲರೂ ಡೆತ್ ನೋಟ್ಗಳು, ಸಾವಿನ ಚೀಟಿಗಳು ಸಿಗ್ತಾ ಇದಾವೆ, ಕಳೆದೋಗ್ತಿದ್ದಾರೆ, ಮನೆ ಬಿಟ್ಟು ಹೋಗ್ತಿದ್ದಾರೆ. ಯಾಕೆ? ಹಾಗಾದ್ರೆ ಅವ್ರಿಗೆ ಸಿಕ್ಕ ಪರೀಕ್ಷೆ ಸಾಲಿಲ್ವಾ ಅವ್ರಿಗೆ? ಆಗ ಬೇಕಾಗುತ್ತೆ ಸಾಮಾಜಿಕ ಶಿಕ್ಷಣ, the social education. ಅಂದ್ರೆ ಸಮಾಜ ಅಂದ್ರೆ ಏನು, ಇಲ್ಲಿ ನಾನು ಹೇಗ್ ಬದುಕ್ಬೇಕು, ಒಂದು ಕ್ರೈಸಿಸ್ ನ ಹ್ಯಾಂಡಲ್ ಮಾಡೋದು ಹೇಗೆ, ಒಂದು ಸವಾಲು, ಸಮಸ್ಯೆ, ತೊಂದರೆ ಬಂದ್ರೆ ಅದನ್ನು ನಿಭಾಯಿಸೋದು ಹೇಗೆ ಅನ್ನುವಂಥದ್ದನ್ನ ಕಲಿಸ್ಬೇಕು. ಅದನ್ನ ನೀವು ಕಲಿಬೇಕು. ಎಲ್ಲಿಂದ? ಸಮಾಜದಿಂದ. ಪಠ್ಯಪುಸ್ತಕಗಳ ಆಚೆ, ಶಿಕ್ಷಣ ಸಂಸ್ಥೆಗಳ ಆಚೆ, ಅದು ಶಿಕ್ಷಣ ಸಂಸ್ಥೆಗಳ ಒಳಗಿದ್ದೇ ನಿಮ್ಮ ಸ್ನೇಹಿತರ ಜೊತೆ ಇದನ್ನ ಕಲಿತಾ ಹೋಗ್ಬೇಕು ಪ್ರತಿ ಕ್ಷಣ, ಪ್ರತಿದಿನ. ಅದು ನಿಜವಾದ ಶಿಕ್ಷಣ.
ಈ ದೊಡ್ಡ ಸಂಸ್ಥೆಯನ್ನು ಕಟ್ಟುವ ಧೈರ್ಯ ಮಾಡಿದ್ದಾರಲ್ಲ ರಮೇಶ್ ಶೆಟ್ಟಿ ಮತ್ತು ಅವರ ತಂಡ, ಅವರಿಗೆ ಅವರ ಪಾದಗಳಿಗೆ ನಾನು ವಂದಿಸ್ಕೊಳ್ತೇನೆ. ಈ ಹಳ್ಳಿಗಳಲ್ಲಿ ಕಟ್ಟಿದಾರಲ್ಲ ಅವರಿಗೆ ನಾನು ಪ್ರಪ್ರಥಮವಾಗಿ ವಂದಿಸ್ಕೊಳ್ತೇನೆ. ಅದಕ್ಕೆ ನಾನು ಹೇಳಿದ್ದು ಇದು ನನ್ನ ಯೋಗ ಅಂತ ಹೇಳಿ, ಬೇರೆ ಯಾವುದಕ್ಕೂ ಅಲ್ಲ.
ಏನೇ ಇರ್ಲಿ, ಬಹುಶಃ ವಿದ್ಯಾರ್ಥಿಗಳಲ್ಲಿ ಒಂದು ಮಾತು, ಗುರುಗಳು ನಮ್ಮನ್ನ ಗುರುತಿಸಿದಾಗ ನಾವು ಯಾವುದೇ ಸ್ಥಾನಮಾನದಲ್ಲಿರ್ಲಿ, ನಾವು ದೊಡ್ಡವರಲ್ಲ, ನಮ್ಮನ್ನ ಕಲಿಸಿದ, ನಮಗೆ ದಾರಿ ತೋರಿಸಿದಂತ ಗುರುಗಳನ್ನ ನಾವು ಗುರುತಿಸ್ತೇವೆ ಅಂತೇಳಿ ಆದ್ರೆ, ಗುರುಗಳು ನಮ್ಮನ್ನು ಗುರುತಿಸ್ತಾರಂತೇಳಿ ಆದ್ರೆ ಅಲ್ಲಿಗೆ ನೀವು ಯಶಸ್ವಿ ಅಂತ ಎನ್ಸ್ಕೊಳ್ಳಿ ಅಂತ ನನ್ನ ಅನಿಸಿಕೆ. ಏನಾಗ್ದಿದ್ರೂ ತೊಂದರೆ ಇಲ್ಲ, ನೀವು ನಿಮ್ಮ ವಿದ್ಯೆ ಕಲಿತ ಗುರುಗಳನ್ನ, ಕಲಿಸಿದ ಗುರುಗಳನ್ನ ನೆನಪಿಸ್ಕೊಳ್ಳಿ. ನಿಮಗಾಗಿ ಕಷ್ಟಪಟ್ಟ ಪೇರೆಂಟ್ಸ್ ಇದ್ದಾರೆ, ಇವತ್ತವರು ಯೌವನಾವಸ್ಥೆಯಲ್ಲಿದ್ದಾರೆ ಅಥವಾ ನಡು ವಯಸ್ಸಿನವರಾಗಿರ್ತಾರೆ. ಅವರ ಇಳಿ ವಯಸ್ಸಿನಲ್ಲಿ ನೀವು ಅವರನ್ನ ಸಾಕ್ತೀರಾ ಅಂತೇಳಿ ಆದ್ರೆ ಅದು ನಿಮ್ಮ ಪುಣ್ಯ ಅಂತ ಎನ್ಸ್ಕೊಳ್ಳಿ.
ಬಂಧುಗಳೇ, ದೀಪಾವಳಿ ಅಂದ್ರೆ ಖುಷಿ, ದೀಪಾವಳಿ ಅಂದ್ರೆ ಸಿಹಿ, ದೀಪಾವಳಿ ಅಂದ್ರೆ ಬೆಳಕು. ಈ ಸುಜ್ಞಾನ ಸಂಸ್ಥೆ ನಮ್ಮನ್ನೆಲ್ಲ ಈ ಜ್ಞಾನದ ಬೆಳಕಲ್ಲಿ, ಜ್ಞಾನದ ಪಥದಲ್ಲಿ ಮುನ್ನಡೆಸ್ತಾ ಇದೆ. ಈ ಸಂಸ್ಥೆ ತನ್ನ ಕಾರ್ಪೊರೇಟ್ ಉದ್ದೇಶವನ್ನ, ಕಾರ್ಪೊರೇಟ್ ಎಜೆಂಡಾವನ್ನ ಮೀರಿ ಇಡೀ ಕರಾವಳಿಯಲ್ಲಿ ಒಂದು ಅತ್ಯುನ್ನತ ಶಿಕ್ಷಣ ಸಂಸ್ಥೆಯಾಗಿ ಹೊಮ್ಮಲಿ. ಇದು ಈ ದೀಪಾವಳಿಗೆ ನನ್ನ ಆಶಯ ಮತ್ತೆ ಆಸೆ. ನಾವೆಲ್ಲ ಮೊದಲು ಒಂದು ಒಳ್ಳೆಯ ಮನುಷ್ಯರಾಗಬೇಕು. ಒಬ್ಬ ಒಳ್ಳೆಯ ಮನುಷ್ಯ ಮಾತ್ರ ಒಳ್ಳೆಯ ಡಾಕ್ಟರ್, ಒಳ್ಳೆಯ ಇಂಜಿನಿಯರ್, ಒಳ್ಳೆಯ ಪ್ರಧಾನಿ ಆಗ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಈ ಒಳ್ಳೆಯ ಮನುಷ್ಯರಾಗೋದು ಹೇಗೆ? ಒಳ್ಳೆಯ ಮನುಷ್ಯರಾಗಬೇಕಾದ್ರೆ ನಾವು ನಮ್ಮ ಅರೆಹೊಳೆಯ ಬ್ರಹ್ಮಲಿಂಗೇಶ್ವರನ್ನು ನೋಡಬೇಕು, ಸಾಂಸ್ಕೃತಿಕ ಸಂಗತಿಗಳನ್ನು ಒಳಗೊಳ್ಳಬೇಕು, ಗೋಪೂಜೆ, ನೆಲಮೂಲದ ಆಚರಣೆ, ದೀಪಾವಳಿ, ಬಾಣ, ಬಿರುಸು, ನಕ್ಷತ್ರ ಕಡ್ಡಿ ಇವನ್ನೆಲ್ಲ ಒಳಗೊಂಡಾಗ ಮಾತ್ರ ನಾವೊಂದು ಒಳ್ಳೆಯ ಮನುಷ್ಯರಾಗಲಿಕ್ಕೆ ಸಾಧ್ಯ. ಬಹುಶಃ ಸುಜ್ಞಾನದ ಆಶಯ ಕೂಡ ಹಾಗೇ ಇದೆ. ಒಳ್ಳೆಯ ಮನುಷ್ಯರನ್ನ, ಒಳ್ಳೆಯ ಮಕ್ಕಳನ್ನ, ಒಳ್ಳೆಯ ನಾಗರಿಕರನ್ನ, ಅದರ ಮೂಲಕ ಒಳ್ಳೆಯ ಡಾಕ್ಟರ್ಗಳನ್ನ, ಒಳ್ಳೆಯ ಇಂಜಿನಿಯರ್ಗಳನ್ನ, ಒಳ್ಳೆಯ ಸಿ ಎಗಳನ್ನ ಸಮಾಜಕ್ಕೆ ಕೊಡುವುದಿರಬಹುದು. ಅವರ ಈ ಒತ್ತಾಸೆಗೆ ನೀವೆಲ್ಲ ಸಹಕರಿಸಿ.
ನಮ್ಮ ಈ ಸುಜ್ಞಾನ್ ಸಂಸ್ಥೆಯಲ್ಲಿ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಪ್ರತಿಯೊಂದು ಹಬ್ಬವನ್ನ ಬಹಳ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಕಳೆದ ಒಂದು ಐದಾರು ವರ್ಷದಲ್ಲಿ ನಮ್ಮ ಈ ಭಾರತ ದೇಶದಲ್ಲಿ ಯಾವುದೇ ಹಬ್ಬ ಹರಿದಿನಗಳನ್ನ ನೋಡಿದ್ರೆ ವರ್ಷದಿಂದ ವರ್ಷಕ್ಕೆ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಆಚರಿಸುವಂತಹದ್ದನ್ನ ನಾವು ನೋಡ್ತಾ ಇದ್ದೇವೆ. ಅದು ಬಹಳ ಸಂತೋಷದ ವಿಚಾರ. ನಮ್ಮ ಸನಾತನ ಧರ್ಮದ ಪ್ರತಿಯೊಂದು ಹಬ್ಬದ ವಿಶೇಷ ದೀಪಾವಳಿನೂ ಹಾಗೆ, ಅದು ಬಲಿ ಚಕ್ರವರ್ತಿಯ ಕತೆ ಹೇಳ್ಬಹುದು, ನರಕಾಸುರನ ಕತೆ ಹೇಳ್ಬಹುದು. ಹಾಗೆ ವಿಶೇಷವಾಗಿ ನಾವು ಪ್ರಭು ಶ್ರೀರಾಮಚಂದ್ರ ಲಂಕೆಯಲ್ಲಿ ರಾವಣನನ್ನ ವಧಿಸಿ ಅಯೋಧ್ಯಕ್ಕೆ ಬರುವಾಗ ಅಲ್ಲಿನ ಜನರು ಅವರನ್ನ ದೀಪ ಹಚ್ಚುವುದರ ಮೂಲಕ ಆಹ್ವಾನಿಸ್ತಾರೆ. ಅದನ್ನು ನಾವು ದೀಪಾವಳಿ ಅಂತ ಹೇಳಿ ಆಚರಿಸ್ತೇವೆ.
ಇವತ್ತಿನ ದೀಪಾವಳಿ ಸೆಲೆಬ್ರೇಷನ್ ನಾವು ಸ್ಟೇಜ್ ಪ್ರೋಗ್ರಾಮ್ ಆದ ಕೂಡಲೇ ನಮ್ಮ ದೀಪಾವಳಿ ಸೆಲೆಬ್ರೇಷನ್ ಆಗಿರುತ್ತದೆ ಈ ಊರಿನ ಪರಿಸರದಲ್ಲಿ. ಇದು ದೀಪಾವಳಿ ಆಕ್ಚುಲಿ ಆ ಕೇರಳದಿಂದ ಓಣಮಲ್ಲೇ ಸ್ಟಾರ್ಟ್ ಆಗಿದೆ ಅಲ್ಲ, ಕಳೆದ ಮಂತ್ ಅಲ್ಲಿ ಸೆಪ್ಟೆಂಬರ್ ಅಲ್ಲಿ ದೀಪಾವಳಿ ಬಲೀಂದ್ರನ ಕರೆಯುವಂತ ಬಲೀಂದ್ರ ದೇ ಬಲಿ ದೇವರಿಗೆ ಪೂಜೆ ಮಾಡುವಂತ ವಿಷಯ ಕೇರಳದಿಂದ ಓಣಮಲ್ಲಿ ಸ್ಟಾರ್ಟ್ ಆಗಿದೆ. ಈ ದೀಪಾವಳಿ ಇಡೀ ದೇಶದಾದ್ಯಂತ ಆ, ನಮ್ಮ ಕರ್ನಾಟಕದಲ್ಲಾಗ್ಲಿ, ನಮ್ಮ ಕರ್ನಾಟಕದಲ್ಲಿ ಬಲಿಚಕ್ರವರ್ತಿ ಬಲಿಯನ್ನು ಕರೆಯುವಂತದ್ದು ಇರ್ತದೆ. ಹಾಗೆ ನರಕ ಚತುರ್ದಶಿ ರೀತಿಯಲ್ಲಿ ಅಥವಾ ರಾಮ- ಅಯೋಧ್ಯೆ ಕಡೆಯಲ್ಲಿ ರಾಮ ಬಂದಿರುವಂತದ್ದು, ಅಯೋ ಅವನು ಹದ್ನಾಲ್ಕು ವರ್ಷ ವನವಾಸ ಮುಗಿಸಿ ಅಯೋಧ್ಯೆಗೆ ವಾಪಸ್ಸಾದ ದಿನ ಅಂತ ಆಚರಣೆ ಮಾಡಿ ನಾವು ಕೃಷಿಕ ಬಂಧುಗಳು ಕೃಷಿ ರೀತಿಯಲ್ಲಿ ಮಾಡುವಂತ ಆಚಾರ ವಿಚಾರಗಳು, ಕೃಷಿ ಗದ್ದೆಯಲ್ಲಿ ಆ, ಮಾಡುವಂತ ಬಲೀಂದ್ರನ ದೇವರನ್ನು ಕರೆಯುವಂತದ್ದು, ಹಾಗೆ ಇಲ್ಲಿ ಬಂದು ತುಳಸಿ ಪೂಜೆ ಮಾಡ್ತೇವೆ ಅಥವಾ ಆ, ಗೋಪೂಜೆ ಮಾಡ್ತೇವೆ. ಇಂಥ ಎಲ್ಲ ಸಣ್ಣ ಆಚಾರ ವಿಚಾರಗಳನ್ನು ಮಕ್ಕಳಿಗೆ ತಿಳಿ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಶುಭಾಶಯ ಹೇಳ್ತಾ ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ ನೋಡ್ಕೊಂಡು ಇದ್ ಬಂದಿರುವ ಎಲ್ಲ ಪಾಲಕರು, ನಮ್ಮ ಹಿತೈಷಿಗಳು ನಮ್ಮ ಹಬ್ಬದ ಸವಿ ಊಟವನ್ನು ಸೇವಿಸ್ಕೊಂಡು ಹೋಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
Virochana ಸುತಪ್ರಭೋ ಭವಿಷ್ಯೇಂದ್ರೇಣ ಸುರಾರಾತೆ ಪೂಜೆಯಂ ಪ್ರತಿಗೃಹ್ಯತಾಂ. ವಿರೋಚನನ ಮಗನಾದ ಬಲಿರಾಜನೇ, ನಿನಗೆ ಸಾಷ್ಟಾಂಗ.